ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಒಂದು ಮಹೇಂದ್ರ ಆಲ್ಫಾ ಒಂದು ಗಾಡಿ ಕಳಿಸ್ಕೊಡಿಲ್ಲ, ಆಟೋ.
ಹಾಂ, ಹೌದಣ್ಣ.
ಎಷ್ಟು ಮಾಡಲ್ ಇದು?
ಅಣ್ಣ, 2006 ಅಣ್ಣ.
ಓನರ್ ಎಷ್ಟಾಗಿದ್ದಾರೆ?
ಸೆಕೆಂಡ್ ಓನರ್ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್. ಇನ್ಸೂರೆನ್ಸ್ ಪಾಸಿಂಗ್ ಮುಗ್ದದಣ್ಣ.
ಇನ್ಸೂರೆನ್ಸ್ ಪಾಸಿಂಗ್ ಇದೆಯಾ?
ಹಾಂ.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಹಂಗೆ ಕೊಡ್ತಾವಣ್ಣ.
ಹಂಗೆ ಕೊಡ್ತೀರಾ?
ಹಾಂ.
ಲೋನ್ ಇಲ್ಲ ಅಣ್ಣ ಗಾಡಿ ಮೇಲೆ?
ಲೋನ್ ಏನಿಲ್ಲ ಅಣ್ಣ.
ಗಾಡಿ ರೀಡಿಂಗ್ ಆಗಿರೋದು ಎಷ್ಟು?
ಅಣ್ಣ, ಅದು ಮೀಟ್ರ್ ಆಫ್ ಆಗ್ಯದ.
ಮೀಟರ್ ಅಪ್ ಆಗಿದೆಯಾ?
ಹಾಂ.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಕಂಡೀಷನ್ ಚೆನ್ನಾಗಿ.
ಟೈರ್ಗಳನ್ನು?
ಟೈರ್ ಅವಣ್ಣ, ಒಂದು 60% ಅವಣ್ಣ.
ಗಾಡಿ ರೀಡಿಂಗ್ ಆಗಿರೋದು ಎಷ್ಟು?
ಏನಣ್ಣ?
ಗಾಡಿ ಓಡಿರೋದು ಎಷ್ಟು?
ಗಾಡಿ ಓಡಿರೋದು ಗೊತ್ತಿಲ್ಲ ಅಣ್ಣ. ಅದು ವೈರು ಕೇಬಲ್ ವೈರ್ ಕಟ್ ಆಗಿದೆ ಅಣ್ಣ ಅದು.
ಹೌದಾ? ಮೀಟ್ರ್
ಹಾಂ, ಮೀಟ್ರ್ ಆಫ್ ಆಗ್ಯದ ಅಣ್ಣ.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಹಾಕ್ಸಿದ್ರೆ ಗಾಡಿಗೆ?
ಏನಿಲ್ಲ ಅಣ್ಣ, ಏನಿಲ್ಲ ಅಣ್ಣ.
ಇದು ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಮೈಲೇಜ್ ಕೊಡ್ತದೆ ಅಣ್ಣ, 25-30 ತನಕ ಕೊಡ್ತಾನೆ.
25ರಿಂದ 30 ಕೊಡ್ತದಾ?
ಹಾಂ.
ಗಾಡಿ ಚೆನ್ನಾಗಿದೆ, ತೊಟ್ಟಿ ಎಲ್ಲ ಇಂಟ್ರೆಸ್ಟ್ ಏನು ಹಿಡ್ದಿಲ್ವಾ?
ಇಲ್ಲ ಅಣ್ಣ, ಅಷ್ಟೊಂದು ಮಾಮೂಲಿ ಇಟ್ಟದಿಲ್ಲ ಅಣ್ಣ, ಮಾಡ್ಸಿ ಅಂತೀವಿ ಅಣ್ಣ ಅದನ್ನ.
ಹೌದಾ?
ಹಾಂ.
ಎಲ್ಲೈತೆ ಲೊಕೇಶನ್ ಗಾಡಿ?
ಅಣ್ಣ, ರಾಯಚೂರು ಡಿಸ್ಟಿಕ್ ಅಣ್ಣ.
ರಾಯಚೂರಿಂದ?
ರಾಯಚೂರಿಂದ ಮಮದಾಪುರ ಅಂತ ಅಣ್ಣ.
ಮಮತಾಪುರ್?
ಹಾಂ, ಮಮದಾಪುರ.
ಓಕೆ ಓಕೆ ಗಾಡಿ ಡೆಂಟು ಕ್ರಾಚಸ್ ಏನಿಲ್ಲ ಗಾಡಿಯಲ್ಲಿ?
ಇಲ್ಲ ಇಲ್ಲ ಅಣ್ಣ, ಏನು ಅಂಥದ್ದೇನಿಲ್ಲ.
ಅಂಥದ್ದೇನಿಲ್ಲ?
ಇಲ್ಲ ಅಣ್ಣ.
ಓಕೆ ಓಕೆ ಎಲ್ಲಿ ಬರ್ತದೆ ಲೊಕೇಶನ್ ಅಂದರೆ ರಾಯಚೂರು?
ಹಾಂ, ರಾಯಚೂರು ಅಣ್ಣ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಅಣ್ಣ, 45 ಹೇಳಿವಿ ಅಣ್ಣ.
45,000ನಾ?
ಹಾಂ.
45 ಒಂದು ಫೈನಲ್?
ಫೈನಲ್ ಒಂದು 40ರ ತನಕ ಬರ್ತದೆ ಅಣ್ಣ.
40,000 ಫೈನಲಾ?
ಹಾಂ.
ಓಕೆ ಓಕೆ ಆಯ್ತು, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ. ಎಷ್ಟು ಫೈನಲ್ ಎಷ್ಟು ಅಂದರೆ?
40 ಅಣ್ಣ.
40,000?
ಹಾಂ, 40,000 ಅಣ್ಣ.
ಓಕೆ ಓಕೆ ಆಯಿತು, ನಮ್ಮ ಕಡೆಯಿಂದ ಬಂದರೆ 40,000 ಮಾಡಿಕೊಡಿ ಗಾಡಿ.
Right right.
Thank you.